ಇವಳು ಎತ್ತೋಗ್ಬಿಟ್ಲು. ಹಾಂ, ಎತ್ತ ಹಾಚ್ಕೋದ್ಲ ಎತ್ತೋದ್ಲ ಅದೇನು ಕತ್ತನ. ಅಯ್ಯೋ, ಒಳ್ಳೆ ಹುಡುಗಿ ಇವಳು.
ಅಜ್ಜಿ.
ಏಯ್ ಕಳ್ಳ ನನ್ನ ಮಗನೇ, ಇವಾಗ ಜ್ಞಾಪಕ ಬಂತ ನಿಕ ಮನೆ?
ನಾನು ಬಡಕೂದು ಅನ್ಕೊಂಡಿದ್ದೇನಮ್ಮ. ಹ್ಞೂ, ನಿಮ್ಮ ಮನೆಕ ಯಾವಾಗ ನೋಡು ತೆಗಲ ತೆಗಲ ತೆಗಲ. ನಾನು ನಾಮನ ಜೊತೆಗೆ ಆರಾಮಾಗಿ ಬಿಡ್ತೀನಿ.
ಅಯ್ಯೋ, ಏನು ಜಗಳ ಏನಿಲ್ಲ ಬಿಡಪ್ಪ. ಹಾಂ, ಸುಮ್ಮನೆ ಇವಾಗ ನೀವು ಕಿತ್ಲಾಡಲ್ಲ, ಸ್ನೇಹ ನೀನು ಆದಿಶಂಕರ್ನು ಎಷ್ಟು ಕಿತ್ಲಾಡ್ತೀರಿ, ಹಂಗೆ ನಾವು. ನೀವಿನ್ನು ಅಷ್ಟೊತ್ತಿಗೆಲ್ಲ ಮಾತಾಡ್ತೀರಿ, ಹಂಗೆ ಅಲ್ಲ ನಾವು.
ಓ, ಅಂದೆ ಅಂದೆ. ಹ್ಞೂ, ಇವಾಗ ತೇಹನ ಅಂತಕ್ಕೆ ಮನೆಕ ಎಳ್ಕೊಂಡು ಹೋಗಿ ದಬ್ಬಿಸಿ ನಾನು ಆಗುತ್ತೆ ಅಂತಿದ್ನು.
ಅವಳಿಗೆ ಏನು ಕೆಲಸ ಕೊಡ್ತೀರ ನೋಡು ನೀನು ಅವನಿಬ್ರು ಎಲ್ಲ ನಿಮ್ಮಮ್ಮನ.
ಬತ್ತ ಬತ್ತ ನಮ್ಮಮ್ಮನ ನಿಜ ಅಲ್ಲ.
ಅವನ ಒಳಗೆ ಅವನಮ್ಮ ಅಣ್ಣಯ್ಯ ಅಣ್ಣಯ್ಯ ಅನ್ಕಂಡು ಅನ್ಕಂಡು ಅವನು ಸುಮ್ಮನೆ ಆಗೋದ್ನು. ನೀನು ಹೋಗಿ ಅವ್ನ ಪತ್ತನೇ ಇಲ್ಲ.
ಪತ್ತನೇ ಇಲ್ಲ ನಾನು ಇವಾಗ. ಮತ್ತೆ ತಿಬಿಟ್ಟು ಒತ್ತಾಯ್ತೀನಮ್ಮ ನಾನು. ಇಲ್ಲಿರಲ್ಲ ಅಮ್ಮ, ನನಗೆ ಬೇದಾಡು ಅಂದ್ರೆ ಬೇದಾಡು.
ಬೇಜಾರಂದ್ರೆ ಬೇಜಾರಂತಮ್ಮ ನನ್ನ ಮುದ್ದುಕಂತನ್ಕ.
ಅಂತಕ್ಕೆ ಬೈಯ ಬೈಯ ಇಕ್ಕಲ್ಲ ಅಮ್ಮ. ಹ್ಞೂ.
ಯಾರನ್ನ?
ನಮ್ಮಮ್ಮನ್ನ.
ಯಾಕಂತ ಅವಳು ಬಾಯ್ ಬಿದ್ದೋಗ ನಿಮ್ಮಮ್ಮನ ಯಾಕಂತ ಬೈತಿರೋದು? ಹಾಂ?
ಏನೋ ಬತ್ತ ನಮ್ಮಮ್ಮನ ಕೇಳ ನೀನೆ.
ಅವಳು ಯಾಕಂತೆ ನಿನ್ನಿನ್ ಬೈದಿದ್ದು?
ನಿನ್ನನ್ನು ಬೈದ್ಲು, ನನ್ನನ್ನು ಬೈದ್ಲು ಅತ್ತೆ. ಬಾಯಿಗೆ ಬಂದಂಗೆಲ್ಲ ಬೈದ್ಲು. ಏನು ನಮ್ಮ ಮನೆಗೆ ಯಾಕೆ ಬಂದಿದ್ವೋ, ಏನು ನಮ್ಮ ಸೊಸೆಗಳನ್ನ ಹಾಳು ಮಾಡಕ್ಕೆ ಬಂದಿದ್ಯಾ? ನಮ್ಮ ಸೊಸೆಗಳಿಗೆಲ್ಲ ಇಲ್ದಿದ್ದೆಲ್ಲ ಹೇಳ್ಕೊಡ್ತೀಯಾ? ನಿಮ್ಮ ಅತ್ತೆ ಬಟ್ಟೆ ಮೂಟೆ ಎತ್ಕೊಂಡು ಓಡ್ ಬಂದಳು ಅವಳು. ಅವಳಿಗೆ ತಕ್ಕನಾದ ಸೊಸೆ ನೀನು. ಅವ್ರ ಮದುವೆ ಅತ್ಯ, ಇವ್ರ ಮದುವೆ ಅತ್ಯ, ನನ್ನ ಸೊಸೆಗಳು ಕರ್ಕೊಂಡೋಗಿ ಇನ್ನೊಬ್ರಿಗೆ ಮದುವೆ ಮಾಡಿಸ್ಬೇಕಂತಿದ್ಯಾ ಅಂತೆಲ್ಲ ಬೈದ್ಲತ್ತೆ. ಫಸ್ಟು ನಿಮ್ಮ ಅತ್ತೆನೇ ಸರಿಯಿಲ್ಲ, ಅವಳು ಸರಿಯಾಗಿದ್ದಿದ್ರೆ ನಿಮ್ಗೆ ಯಾಕೆ ಈ ಕಷ್ಟ? ಸೊಸೆಗಳನ್ನ ಹೆಂಗೆ ನೋಡ್ಕೊಬೇಕು ಅನ್ನೋದೇ ತಿಳಿಯಲ್ಲ. ನಮ್ಮ ಮನೆಗೆ ಇಬ್ಬರು ಸೊಸೆಗಳವ್ರೆ, ನಾನು ನಾವು ಸುತ್ತಿಕೋತೀನ ಮಾಡ್ತೀನ ಅಂತೆಲ್ಲ ಹೇಳಿದ್ಲತ್ತೆ. ಓಡ್ ಬಂದವಳು ಅವಳು, ಅವಳಿಗೆ ಎಷ್ಟು ದಿಮಾಕು, ಹಂಗೆ ಹಿಂಗೆ ಅಂತ ಮಾತಾಡಿದ್ದು ಮಾತಾಡಿದ್ದತ್ತೆ. ನಮ್ಮ ಅತ್ತೆ ಸುದ್ದಿಗೆ ಬರಬೇಡ ಅತ್ತೆ ನಿಂಗೆ ಯಾಕ ಅಂತ ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ. ಏನು ಬಾಯಿಗೆ ಬಂದಂಗೆ ಮಾತಾಡ್ತಾಳತ್ತೆ.
ಅಯ್ಯ ಕಿತ್ತೋದ್ಲವಳಿ, ಅವಳಿಗೇನಂತೆ ಬರಬಾರ್ದು ಬಂದಿರೋದು? ಹಾಂ, ಏನು ಅವ್ಳ ಸೊಸೆಗಳನ್ನ ಹಾಳು ಮಾಡಕ್ಕೆ ಹೋಗಿದ್ದಂತ ಅವ್ರ ಮನೆ ಹತ್ರಕ್ಕ ನೀನು? ಹಾಂ,
ಅದೇನೋ ಏನು ಕತೆನೋ ಅತ್ತೆ, ಆಯಮ್ಮನ ಹೇಳಿದ್ದು ನಮ್ಮ ಸೊಸೆಗೆ ನಾಳು ಮಾಡಕ್ಕೆ ಬಂದಿದ್ಯಾ ನಮ್ಮ ಮನೆ ಹತ್ರಕ್ಕ, ನಮ್ಮ ಮನೆ ಹತ್ರಕ್ಕೆ ಬರಬೇಡ ನೀನು, ಅಂಥವಳು ಇಂಥವಳು ಅಂತ ಬೈದ್ಲು.
ಅವಳಿಗೆ ಎಷ್ಟು ಉಗಿದ್ರೂ ಮಾನ ಮರ್ಯಾದಿಲ್ಲ ಅವಳಿಗೆ ಜಲಮುಖ. ಥ್ವ, ಏನು ಮಾಡಿ ಸಾಯೋದೇಳು.
ನನ್ನ ಗಂಡ ಪಾಡಕ್ಕೆ ನನ್ನ ಗಂಡಿದ್ನು, ನನ್ನ ಗಂಡನ ಬುಟ್ಟಿಗೆ ಹಾಕೊಂಬಿಟ್ಲು. ಬುಟ್ಟಿಗೆ ಹಾಕೊಂಡು ನಮ್ಮ ಸಂಸಾರನೇ ಹಾಳು ಮಾಡ್ಬಿಟ್ಲು, ಹಂಗೆ ಹಿಂಗೆ ಅಂತ ಏನು ನೀನು ಕೇಳಬೇಕಾಗಿತ್ತು ಆ ಮಾತುಗಳನ್ನ, ಹಂಗೆಲ್ಲ ಮಾತಾಡೋಳತ್ತೆ.
ಏನು ಲೇ, ನಾನು ಫಸ್ಟ್ ಮದುವೆ ಆಗ್ಬೇಕಾಗಿದ್ದಿದ್ದು ನಿಮ್ಮ ಮಾವನ್ನ. ಅವಳೆಲ್ಲ ಸುಪ್ನಾತಿ ಎಲ್ಲ ಮನೆಯವರೆಲ್ಲ ಮೋಸ ಮಾಡಿಬಿಟ್ಟು ಅವಳನ್ನ ಕಟ್ಬಿಟ್ರು ಆಯ್ತಾ. ನಾನು ಮೊದಲನೇ ಹೆಂಡ್ರಾಗಿರ್ಬೇಕಾಗಿತ್ತು.
ಅದೇನೋ ಅವೆಲ್ಲ ನಂಗೆ ತಿಳಿದತ್ತೆ. ಆಯಮ್ಮನಂತೂ ಬಾಯಿಗೆ ಬಂದಂಗೆ ಮಾತಾಡಿದ್ಲು.
ಅಂಥವಳು ಇಂಥವಳು ನ್ಯಾಯವಾಗಿ ಸೊಸೆಗಳನ್ನ ಬಾಳ್ಸಲ್ಲ, ಸೊಸೆಗಳಿಗೆ ಅತ್ತೆ ಬುದ್ಧಿನೇ ಬರೋದು. ಅತ್ತೆ ಬಟ್ಟೆಗೆ ಎತ್ಕೊಂಡು ಓಡ್ ಬಂದ್ಲು, ನೀನು ನೋಡಿದ್ರೆ ಹಿಂಗೆ ಓಡೋಗಿ ಯಾವನ್ನ ಮದುವೆ ಆಗ್ತಾ ಇದೆಯಾ, ಹಂಗೆ ಹಿಂಗೆ ಅಂತ ಮಾತಾಡಿದ್ರತ್ತೆ. ನಾನು ಯಾರನ್ನೂ ಮದುವೆ ಆಗ್ಬೇಕಂತ ನಿಂತಿಲ್ಲ ಅತ್ತೆ, ನನಗೆ ಬೇಕಾಗೂ ಇಲ್ಲ. ಯಾಕತ್ತೆ ಬೇರೆಯವರೆಲ್ಲ ಹಿಂಗೆ ನಿಂದಿಸ್ತಾರೆ ನನ್ನ ನಿನ್ನ? ಅವಳ ರೂಪ ನೋಡಿದ್ರೆ ಓಡೋಗಿ ಮದುವೆ ಆದ್ಲು, ಹಂಗೆ ಹಿಂಗೆ ಅಂತ ಮಾತಾಡ್ತಾಳತ್ತೆ ಬಾಯಿಗೆ ಬಂದಂಗೆ. ನಾನು ಹಿಡಿದೆ ತತ್ಕನ ಅನ್ಕಂಡೆ, ನೀನೇನ ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ ಅಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ನತ್ತೆ.
ಅವಳು ಜೇಲಂಕ ಅಷ್ಟು ಬೆಂಕಿಕ್ಕ, ಅವಳು ನಿನ್ನ ಎಷ್ಟು ಉಗಿಲಿ, ಇನ್ನ ಎಷ್ಟು ಉಗಿಲಿ ಹೇಳು. ಮಾನ ಮರ್ಯಾದೆ ಇಲ್ದೋಳು. ನಾನು ಹೋಗಿ ಅಲ್ಲಿ ನಿಂತ್ಕೊಂಡು ಕೂಗಾಡ್ಬೋದು, ಬೈಬೋದು, ನಿಮ್ಮ ಮಾವನ ಮನ್ಸಿಗೆ ಬೇಜಾರಾಗ್ತದೆ. ಆ ಅಪ್ಪನ ಮಕ್ಕ ನೋಡ್ಕೊಂಡು ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ಅವಳಿಗೆ ಇಷ್ಟೊತ್ತಿಗೆ ಯಾವಾಗ ಒಂದು ಕೈ ಒಂದು ಕಾಲು ಮುರಿದಿಕ್ಕಿರೇನಿ. ಅವಳು ಹೊಟ್ಟೆ ಉರ್ದೋಗ. ಹೋಗು ಒಳಕೋಗಿ ಊಟ ತಿನ್ನೋಗು. ಅವಳ ಮಕ ಮುಚ್ಚೋಗ ಹೇಳಮ್ಮ, ಏನು ಬಂದಿರೋದು ಅವಳಕ ಬರಬಾರ್ದು ಬಾಯಿ ಬಿದ್ದೋಗ. ಅದು ಯಾವಾಗ ಬಿದ್ದೋತದೋ ಆ ಬಾಯಿ ಭಗವಂತನ ಅದು ಯಾವಾಗ ಕಂಡು ಬಿಡ್ತಾನೋ. ಇವಳ ಹತ್ರ ನಂಗೆ ರೋದ್ನೆ ಹೊಟ್ಟೆ ಉರ್ದೋಗ. ಹೋಗು, ಇವಳು ಮಕ್ಕ ಮುಚ್ಕೊಂಡು ಹೋಗ್ಲಿ. ಅಲ್ಲ, ಈ ಅಖಿಲ ಎಲ್ಲಿ ಹೋದ್ಲು? ಇಷ್ಟೊತ್ತಾಯ್ತಲ್ಲ. ಹಾಂ, ಆ ಕೆಲಸದವ್ರು ಎಲ್ಲ ಹೋದ್ರು ಮಕ್ಕಳು ಕರ್ಕೊಂಡು ಬೆಳಗ್ಗೆನೆ ಅಂತನ. ಇಷ್ಟೊತ್ತಾಯ್ತು ಇನ್ನೂ ಬಂದಿಲ್ಲ. ಯಾರಿಗಾದ್ರೂ ಒಬ್ರು ಕೇಳ್ಬಿಟ್ಟಾದ್ರೂ ಹೋಗ್ಬೇಕಲ್ಲ. ಎಂಥ ಕೆಲಸ ಮಾಡ್ತಾಳೆ ನೋಡು. ನಾನು ಎಲ್ಲಿ ಹೋಗೋಳೆ ಅಂತ ಅನ್ಕೊಳೋದು. ಥ. ಓ, ನಮ್ಮ ಚಾರು ಪುಟ್ಟ ಎಲ್ಲೋಗಿತ್ತು ಕಳ್ಳ? ಅಲ್ಲ ಹೋಯ್ತೆ ನೀನು, ಅಲ್ಲ ಇದ್ದೆ ನಿಂತ್ಕೊಳ್ಳೋದು ಬೇಡ ಕೇಳ್ಕೊಂಬಿಟ್ಟದಲ್ಲಮ್ಮ ನನ್ನ ಮುದ್ದು ಬಂಗಾರು. ಅಮ್ಮ ಎಲ್ಲಿ, ಅಣ್ಣ ಎಲ್ಲಿ? ಇದೇ ಅಖಿಲ ಯಾವ್ದೋ ಫಂಕ್ಷನ್ಗೆ ಹೋಗಿ ಬರ್ತಾ ಇದ್ದಂಗಿದ್ಯಾ? ಅರಿಶಿನ ಕುಂಕುಮ ಸೀರೆ ಬಳೆ ಹೂವು ಎಲ್ಲೋಗಿದ್ದೆ ಫಂಕ್ಷನ್ಗೆ? ನನಗೆ ತಿಳಿದಿರೋ ಈ ಫಂಕ್ಷನ್ ಯಾವುದು? ಹಾಂ, ಎಲ್ಲೋಗಿದ್ದೆ ಅಖಿಲ?
ಅಯ್ಯೋ ಡ್ಯಾಡಿ, ಮೇನಕ ಅತ್ತೆ ಇದ್ದಾರಲ್ಲ ಅವ್ರ ಮನೆಗೆ ಹೋಗಿದ್ದೆ. ಅವರು ಮದುವೆ ಆಗವ್ರೆ.
ಏನಕ್ಕೆ ಅಖಿಲ ಹೋಗಿದ್ದೆ ಅವಳ ಮನೆಗೆ? ಏನಕ್ಕೆ ಹೋಗಿದ್ದೆ ಅವಳ ಮನೆಗೆ? ಹಾಂ,
ಇಲ್ಲ ಡ್ಯಾಡಿ, ಮೇನಕ ಅತ್ತೆ ಸಿಗ್ಲಿಲ್ಲ ನಮ್ಗೆ, ಅವರೆಲ್ಲ ಹೋಗಿದಾರಂತೆ.
ಅಖಿಲ, ಯಾಕೆ ಪದೇ ಪದೇ ನನ್ನ ತಾಳ್ಮೇಲೆ ಪರೀಕ್ಷೆ ಮಾಡ್ತಾ ಇದೀಯ ನೀನು? ಏನಾಗಿದೆ ನಿಂಗೆ?
ರೀ, ಆವತ್ತು ತರಕಾರಿ ತಗೊಂಬರ್ಕ ಮಾರ್ಕೆಟ್ಗೆ ಹೋಗಿದ್ನಲ್ಲ, ನನಗೆ ಪರಿಚಯದವ್ರು ಒಬ್ರು ಹೇಳಿದ್ರು ನಿಮ್ಮ ಇವರು ಮೇನಕಾಗೆ ಮದುವೆ ಆಗಿದೆ ಅಂತ. ಅದಕ್ಕೆ ನಮ್ಮನೆ ಹೆಣ್ಮಗುವಲ್ಲ, ಇನ್ನು ನಾವು ಬಿಟ್ಟರೆ ಇನ್ನು ಬೇರೆ ಯಾರವ್ರೆ, ಅದಕ್ಕೆ ಮಾತಾಡಿಸ್ಕೊಂಬರಕ್ಕೆ ಹೋಗಿದ್ದೆ ರೀ.
ಅವಳ ವಿಷಯ ಮನೆಯಲ್ಲಿ ಮಾತಾಡ್ಬೇಡ ಅಂತ ಎಷ್ಟು ಸರಿ ಹೇಳಿದ್ರು ನೀನು ಯಾಕೆ ಯಾಕೆ ಅಖಿಲ ಈ ಥರ ಮಾಡ್ತಾ ಇದೀಯ ನೀನು?
ಹೋಗ್ಲಿ ಬಿಡ್ರಿ, ಅವರು ಸಿಗ್ಲಿಲ್ಲ ನನಗೆ, ಸಿಗ್ಲಿಲ್ಲ.
ಮತ್ತೆ ಇದೆಲ್ಲ ಯಾರು ಕೊಟ್ಟಿದ್ದು?
ಆ ಊರು ಶಾನ್ ಬಗ್ರು ಮನೆಯೊಳಗಿರೋದು ಮೇನಕಾತ್ಗೆ, ಆ ಊರು ಕೊಟ್ಟಿದ್ದು.
ಹೋಗ್ಬೇಡ ಅಲ್ಲಿಗೆ, ಅವಳು ಸರಿ ಇಲ್ಲ, ಅವಳೊಂದು ಕೆಟ್ಟ ಹೆಣ್ಣು, ಅವಳಂದ್ರೆ ನಂಗೆ ಅಸಹ್ಯ. ನಾನು ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದೇನೋ ಅಂತ ಅನ್ಕೊಂಡು ಸುಮ್ಮನೆ ಅದೇ. ನೀನು ನೋಡಿದ್ರೆ ಈ ಕೆಲಸ ಮಾಡ್ತಾ ಇದೀಯ, ಏನು ಮಾಡೋದು ಹೇಳಕ್ಕಿಲ್ಲ? ಹಾಂ, ಅವಳಿಗೇನಾದ್ರೂ ಇಷ್ಟ ಇಲ್ದಿರ ಅಲ್ಲೆಲ್ಲ ಅರುವ ಮುಂದೆನೋ ಅವಳು ನಿನ್ನ ಬೈದಿದ್ರೆ, ಬೈದು ಅವಮಾನ ಮಾಡಿದಿದ್ರೆ ಏನು ಮಾಡೋದು ಹೇಳಿ ನಾನು? ಏನಕ್ಕೆ ಹೋಗ್ಬೇಕಾಗಿತ್ತು ತಿಳಿದಿದ್ದ ಜಾಗಕ್ಕೆಲ್ಲ ನೀನು?
ಇಲ್ಲ ಡ್ಯಾಡಿ, ಅಲ್ಲೆಲ್ಲರೂ ಗೊತ್ತಿರೋರೇ ನಮ್ಗಿರೋದು. ಆದಿಶಂಕರ, ಚೈತನ್ಯ, ಸ್ನೇಹ, ಆಮೇಲೆ ರಾಮ ಅಣ್ಣ ಅವರೆಲ್ಲ ಗೊತ್ತಿರಲ್ಲ ನಮ್ಗೆ.
ಅಯ್ಯೋ, ಆ ಮನೆ ಯಜಮಾನ್ರವರೆಲ್ಲ ಶಾನ್ಭೋಗ್ರು. ಅವ್ರಿಗೆ ನಮ್ಮ ವಿಜಯ ಹಾರ್ಟ್ ಆಪರೇಷನ್ ಮಾಡಿದ್ದು. ಅವತ್ತು ನಂಗೆ ಹುಷಾರಿರ್ಲಿಲ್ಲ, ನೀವು ಆಫೀಸಲ್ಲಿದ್ರಿ. ಚಾರುನ್ ತೆಗೆದುಕೊಂಡು ಹೋಗಿದ್ದೆ ನಾನು ತೋರ್ಸಕ್ಕೆ. ಆವಾಗ ಅವರೆಲ್ಲ ಅಲ್ಲೇ ಇದ್ರು. ಅವ್ರ ಕೈಲಿ ಚಾರುನ್ ಕೊಟ್ಟು ನಾನು ತೋರ್ಸ್ಕೊಂಬರಕ್ಕೆ ಹೋಗಿದ್ದೆ. ಅವ್ರ ಮನೆನೇ, ಪರಿಚಯದವರೇ ಅವರು.
ಹೋಗಿದ ತಕ್ಕನಂಗೆ ಯಾರೋ ಮರ್ಯಾದೆ ಕೊಟ್ರಲ್ಲ, ಅಷ್ಟೇ ಸಾಕು. ಅವಳು ಸಿಗ್ಲಿಲ್ವಲ್ಲ ನಿಂಗೆ?
ಇಲ್ಲ ರೀ, ಸಿಗ್ಲಿಲ್ಲ.
ಸಿಕ್ಬಿಟ್ಟು ಏನಾದರೂ ಎಲ್ಲರ ಮುಂದೆ ಅವಮಾನ ಮಾಡಿದ್ದೆ, ಯಾಕೆ ಬಂದಿದ್ದು ಏನು ಅಂದಿದ್ರೆ ಏನು ಗತಿ ಹಾಕಿಲ್ಲ. ಈಗೇನು ಪರಿಜ್ಞಾನ ಇಲ್ವಾ? ಅವಳು ಎಂಥವಳು ಅಂತ ಗೊತ್ತಿದ್ದು ಮತ್ತೆ ಮತ್ತೆ ಅವಳು ಸಹವಾಸ ಮಾಡ್ತೀಯಲ್ಲ, ಯಾಕೆ ಈ ಥರ ಮಾಡ್ತಾ ಇರೋದು ನೀನು? ಹಾಂ.
ಹಂಗಲ್ಲ ರೀ, ಮದುವೆ ಆಗೈತಂದಲ್ಲ, ನಾವು ಬಿಟ್ಟರೆ ಅವ್ರಿಗೆ ಇನ್ಯಾರು ಇಲ್ವಲ್ಲ, ಅದಕ್ಕಷ್ಟೇ ರೀ ಹೋಗಿದ್ದಿದ್ದು ನಾನು. ನೀವು ಬೇಜಾರು ಮಾಡ್ಕೊಂಬಿಟ್ರೆ, ಅವ್ರು ಸಿಗ್ಲಿಲ್ಲ ನನಗೆ.
ಸರಿ, ಹೋಗು ಒಳಗಡೆ. ಇದೇ ಲಾಸ್ಟು, ಇನ್ನೊಂದ್ಸತಿ ಹಂಗೆಲ್ಲ ಹೋಗ್ಬೇಡ. ಹಂಗೆ ಹೋಗ್ಬೇಕಂತಂದ್ರೆ ನನಗೆ ಹೇಳು, ನಾನು ಕರ್ಕೊಂಡು ಹೋಗ್ತೀನಿ.
ಇಲ್ಲ ರೀ, ಮತ್ತೆ ಹೋಗಲ್ಲ.
ಸರಿ, ಹೋಗು ಒಳಗಡೆ ಹೋಗು. ಬರ್ರಿ ಇಲ್ಲಿ ಇಬ್ರು. ನೀನೇನೋ ಬಂದ್ಬಿಟ್ಟೆ, ಪಾಪ ಅವಳು.
ಏ ಬಾರೆ ಚಾರು, ಬಾ ಇಲ್ಲಿ.
ಹಂಗೆ ಬಾ, ಹಂಗೆ ಬಾ, ಮುದ್ಕಂತ ನಿಧಾನವಾಗಿ ಬಾ ಬಾ ಬಾ. ಕರೆಮ್ಮ.
ಬಾ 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 ಬಾ. ಕೂತ್ಕೊಂಡ್ಬಿಟ್ಲೆ ಡ್ಯಾಡಿ.
ತೀಟಾ ಸುಬ್ಬಿ ಅವಳು, ತೀಟಾ ಸುಬ್ಬಿ. ಎಲ್ಲ ಹೋಗಿದ್ದಿದ್ ನೀನು?
ಅಯ್ಯೋ, ಆದಿ ಚಂಚಲ್ನ ನೆನ್ಸ್ಕೊಂಡು ಇಲ್ಲಿ ಉಯ್ತಾಳೆ ಡ್ಯಾಡಿ. ನೋಡು ಡ್ಯಾಡಿ, ಹೆಂಗ್ ಉಗ್ಗಿತಾಳೆ ಎಂಜಿನ್ನ.
ಆದಿಶಂಕರ್ ಅಂದ್ರೆ ನಮ್ಮ ಮನೆಗೆ ಬಂದಿದ್ನಲ್ಲ ಅವನ? ವಾ, ನೀನು ಬೈತಾ ಇರೋದ ಇವಳು.
ಹ್ಞೂ ಡ್ಯಾಡಿ, ಬೈತಾ ಇರೋದು ಅವನನ್ನ.
ಅಯ್ಯೋ, ಕೋಪ ಜಾಸ್ತಿ ಇವಳಿಗೆ, ಕೋಪ ಕೋಪ. ಬೈಲೆ ಬಾ, ಹಂಗೆ ಬಾ, ನಿಧಾನವಾಗಿ ಬಾ. ಬಂದ? ಓಡ್ ಬರ್ಬೇಕು ಬೇಗ ಬೇಗ. ಯಾರು ಫಸ್ಟ್ ಓಡ್ ಬರ್ತಾರೋ? ಚಂದನ ಓಡ್ ಬರ್ತಾನೋ, ಚರಣ್ಯ ಓಡ್ ಬರ್ತಾಳೋ?
ನಾನೇ ಫಸ್ಟ್. ಹೊಡಿತೀನಿ ನಿಂಗೆ, ಚೆನ್ನಾಗಿ ಹೊಡಿತೀನಿ. ನಂಗೆ ಏನಾದ್ರೂ ಎಂಜಿನ್ ಉಗಿದ್ರೆ ಹೊಡಿತೀನಿ. ಬೀಳುತ್ತೋದೆ, ಬೀಳುತ್ತೋದೆ.
ಮುಂದುವರಿಯುವುದು.